ಅಂದ್ರೆ ಪಕ್ಷಗಳ ಕಾರ್ಯಕರ್ತರ ನಡುವೆ, ಅಂದ್ರೆ ವಿರೋಧ ಪಕ್ಷಗಳಾಗಿ ನಿಂತಿರುವಂತಹ ಪಕ್ಷಗಳ ಕಾರ್ಯಕರ್ತರ ನಡುವೆ ಗಲಾಟೆ ಆಗೋದು ಕಾಮನ್. ಆದ್ರೆ ಮಂಗಳೂರಿನಲ್ಲಿ ಕಾಂಗ್ರೆಸ್ನಲ್ಲೇನೆ, ಕಾಂಗ್ರೆಸ್ನ ಸಮಾವೇಶದಲ್ಲೇನೆ ಹೊಡೆದಾಟ ಬಡದಾಟ ಆಗ್ಬಿಟ್ಟಿದೆಯಂತೆ. ಮಂಗಳೂರಿನ ಕಾಂಗ್ರೆಸ್ ಸಮಾವೇಶದಲ್ಲಿ ಭಿನ್ನಮತ ಸ್ಫೋಟ. ದಕ್ಷಿಣ ಕನ್ನಡ ಅಭ್ಯರ್ಥಿ ಪದ್ಮರಾಜ್ ಹಾಗೆ ಸೊರಕೆ ಮುಂದೆ ಗಲಾಟೆ ನಡೆದು ಹೋಗಿದೆ. ಕಡಬ ಕಾಂಗ್ರೆಸ್ ಸಮಾವೇಶದಿಂದ ಹೊರ ನಡೆದಿದ್ದಾರೆ ನಾಯಕರು, ಸಭೆಯಿಂದ ಹೊರ ನಡೆದಿದ್ದಾರೆ ಮುಸ್ಲಿಂ ಸಮುದಾಯದ ನಾಯಕರು. ಸಹಜ, ಮುಸ್ಲಿಂ ಸಮುದಾಯ ನಿರೀಕ್ಷೆ ಸಹಜ ಇತ್ತು. ಇನ್ಫ್ಯಾಕ್ಟ್ ಜಮೀರ್ ಅಹಮದ್ ಖಾನ್ ಅವರೇ ಹೋಗಿ ಹೈಕಮಾಂಡ್ ನಾಯಕರಿಗೆ ಅಟ್ಲೀಸ್ಟ್ ಮೂರು ಕ್ಷೇತ್ರ ನಮ್ಮ ಸಮುದಾಯಕ್ಕೆ ಕೊಡಬೇಕು ಅನ್ನೋ ಡಿಮ್ಯಾಂಡ್ ಇಟ್ಟಿದ್ರಂತೆ. ಕೊಟ್ಟಿದ್ದು ಒಂದೇ, ಬೆಂಗಳೂರು ಸೆಂಟ್ರಲ್ ಮನ್ಸೂರ್ ಅಲಿ ಖಾನ್, ಏಕೈಕ ಮುಸಲ್ಮಾನ್ ಸಮುದಾಯದ ಕ್ಯಾಂಡಿಡೇಟ್ ಆಗಿ ಕಣಕ್ಕಿಳಿದಿರ್ತಕ್ಕಂತಹ ನಾಯಕ. ಹೀಗಾಗಿ ಮಂಗಳೂರಿನಲ್ಲಿ ಗಲಾಟೆ ಆಗಿದೆ, ನಮಗೆ ಕಾಂಗ್ರೆಸ್ನಲ್ಲಿ ಸ್ಥಾನಮಾನನೇ ಇಲ್ವಾ ಅನ್ನೋ ಪ್ರಶ್ನೆಯನ್ನ ತೆಗೆದಿದ್ದಾರೆ ಆ ಭಾಗದ ಅಲ್ಪಸಂಖ್ಯಾತ ನಾಯಕರು, ಮುಖಂಡರು. ನಮ್ಮನ್ನ ಕಡೆಗಣಿಸಲಾಗ್ತಾ ಇದೆ, ಕೇವಲ ನಮ್ಮನ್ನ ಅಪೀಸ್ಮೆಂಟ್ ಪಾಲಿಟಿಕ್ಸ್ಗೆ ಮಾತ್ರ, ಓಲೈಕೆ ರಾಜಕಾರಣಕ್ಕೆ ಮಾತ್ರ ಬಳಸ್ಕೊಳ್ತಾರೆ, ಸೌಲಭ್ಯಗಳನ್ನೂ ಕೂಡ ಕೊಡೋದಿಲ್ಲ, ಪ್ರಾತಿನಿಧ್ಯವನ್ನ ಕೂಡ ಕೊಡೋದಿಲ್ಲ ಅನ್ನೋ ಅಸಮಾಧಾನವನ್ನ ಹೊರಹಾಕಿದ್ದಾರೆ ಅಂತ ಹೇಳಿ ಅದಕ್ಕೆ ಪಟ್ ಸಂಬಂಧಪಟ್ಟ ದೃಶ್ಯವನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಿ. ಯಾವ ರೀತಿ ಪರಿಗಣಿಸುತ್ತೆ ಇದನ್ನ ಹೈಕಮಾಂಡ್ ಅನ್ನೋದು. ಈಗ ಸದ್ಯಕ್ಕಂತೂ ಟಿಕೆಟ್ ಅನೌನ್ಸ್ ಆಗ್ ಆಗಿ ಆಗ್ ಹೋಗಿದೆ, ಬದಲಾವಣೆ ಅಂತೂ ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ಅಲ್ಪಸಂಖ್ಯಾತರ ಮನಸ್ಸನ್ನ ಓಲ ಓಲೈಕೆ ಮಾಡ್ಲಿಕ್ಕೆ ಬೇರೆ ಯಾವ ರೀತಿಯ ತಂತ್ರಗಾರಿಕೆಯನ್ನ ಕಾಂಗ್ರೆಸ್ ಅನುಸರಿಸುತ್ತೆ ಕಾದ್ ನೋಡೋಣ.
ಎಸ್, ಇದು ಈವರೆಗಿನ ಆಗುವಂತ ಒಂದು ಹೇಳಿಕೆ ದೊಡ್ಡ ಮಟ್ಟದ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಮಂಡ್ಯ ರಾಜಕೀಯದಲ್ಲಿ ಬಿರುಗಾಳಿ ಎಬ್ಬಿಸಿದೆ ಹಾಟ್ ಪಾಲಿಟಿಕ್ಸ್. ಕೈ ಶಾಸಕನ ಎಡವಟ್ಟು ಹೇಳಿಕೆಗೆ ದಳಪತಿಗಳ ಎಲೆಕ್ಷನ್ ಅಸ್ತ್ರ ಆಗ್ಬಿಟ್ಟಿದೆ. ಎಕ್ಸಾಕ್ಟ್ಲಿ ಎರಡ್ ಸಾವಿರದ ಹತ್ತೊಂಬತ್ತರ ಮಂಡ್ಯ lok sabha ಅಖಾಡದಲ್ಲಿ ಇದೇ ರೀತಿ ಸ್ವಾಭಿಮಾನಿ ಸಂಸದೆ ಸುಮಲತಾ ಅವರು ಇದೇ ವಿಚಾರವನ್ನ ಮುಂದಿಟ್ಕೊಂಡಿದ್ರು. ಕಾರಣ ದಳಪತಿಗಳು ಹೆಣ್ಣು ಮಗಳ ಬಗ್ಗೆ ಮಾತನಾಡಿರುವಂತಹ ಒಂದಷ್ಟು ಹೇಳಿಕೆಗಳು ಅವ್ರಿಗೆ ಎನ್ಕ್ಯಾಶ್ ಆಗಿತ್ತು. ಆ ಬೆಸ್ಟ್ ಎಕ್ಸಾಂಪಲ್ ಮಧ್ಯದಲ್ಲಿ ಈಗ ಎಚ್ ಡಿ ಕುಮಾರಸ್ವಾಮಿ ಅವ್ರಿಗೂ ಕೂಡ ಈ ಬಾರಿ ಪ್ರಮುಖ ಅಸ್ತ್ರ ಸಿಕ್ಕಂತೆ ಕಾಣಿಸ್ತಾ ಇದೆ. ಆರೋಗ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಮೇಶ್ ಬಂಡಿ ಸಿದ್ದೇಗೌಡರು ಮಾತನಾಡಿರೋದು ಸಹಜವಾಗಿ ದಳಪತಿಗಳು ಇದನ್ನೇ ಅನುಕಂಪದ ರೀತಿಯಲ್ಲಿ ಓಟ್ ಗಿಟ್ಟಿಸಿಕೊಳ್ಳುವಂತಹ ಪ್ರಯತ್ನಕ್ಕೆ ಮುಂದಾಗ್ತಾರೆ ಅನ್ನೋದು ರಾಜಕೀಯ ಪಡಸಾಲೆಯಲ್ಲಿ ಚರ್ಚೆ ಆಗ್ತಾ ಇದೆ.
ಅವ್ರು ಹೇಳಿದ್ದು ಅದೇ, ಇಮೋಷನಲಿ ಜನರನ್ನ ಸೆಳೆಯೋ ಪ್ರಯತ್ನವನ್ನ ಮಾಡ್ತಾರೆ, ಆಸ್ಪತ್ರೆಗೆ ಸೇರಿ ಕಣ್ಣೀರನ್ನ ಹಾಕಿ ಅಂತ ಹೇಳಿ. ಅವ್ರು ಮಾಡ್ತಿದ್ರೋ ಇಲ್ಲೋ, ರಮೇಶ್ ಬಂಡಿ ಸಿದ್ದೇಗೌಡ ಹಿಂಗ್ ಮಾತನಾಡ್ಬಿಟ್ರು. ಮಾತನಾಡಿದ ನಂತರದಲ್ಲಿ ಇದೀಗ ಅದನ್ನೇ ಮತ್ತೆ ಅಸ್ತ್ರವಾಗಿ ಬಳಕೆ ಮಾಡ್ಕೊಳ್ಳೋ ಸಾಧ್ಯತೆಗಳು ಇದೆಯಂತೆ.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಆನಂದ್ ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ಆನಂದ್, ಮೋಸ್ಟ್ಲಿ ಈ ಈ ಭಾವನಾತ್ಮಕ ಹೇಳಿಕೆಗಳು ಬಂದಾಗ ಅದನ್ನ ಎನ್ಕ್ಯಾಶ್ ಯಾರ್ಯಾದ್ರೂ ಮಾಡ್ಕೊಳ್ತಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆ ನೆನಪು ಮಾಡ್ಕೊಂಡ್ರೆ ಸುಮಲತಾ ವರ್ಸಸ್ ಕುಮಾರಸ್ವಾಮಿ ಅವರ ವಿಚಾರದಲ್ಲೂ ಕೂಡ ಇದೇ ಬೆಳವಣಿಗೆಗಳಾಯ್ತು. ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಆ ಸೋಲಾಗೋದಕ್ಕೂ ಕೂಡ ಅವರ ಹೇಳಿಕೆಗಳೇ ಕಾರಣ ಅನ್ನುವಂತಹ ವಿಚಾರ. ಸೊ ಈ ಬಾರಿ ಕೂಡ ಅದು ಮತ್ತೆ ರಿಪೀಟ್ ಆಗ್ತಾ ಇದೆಯಾ ಅಂತ ಎಚ್ ಡಿ ಕುಮಾರಸ್ವಾಮಿ ಅವ್ರಿಗೆ ಯಾವ ರೀತಿ ಪ್ಲಸ್ ಆಗಬಹುದು ಈ ಆರೋಗ್ಯದ ವಿಚಾರದ ಹೇಳಿಕೆ?
ಆ, ಸ್ಮಿತಾ, ಏನು ಕಾಂಗ್ರೆಸ್ನವರು ತಮ್ಮ ಸ್ಪೀಡ್ ಅನ್ನು ಹೆಚ್ಚು ಮಾಡ್ಕೊಂಡಿದ್ರು. ಕುಮಾರಸ್ವಾಮಿ ಅವರು ಆ ಕಡೆ ಇಳಿತಾ ಇದ್ದಂತೆ ಇಡೀ ಆ, ಕ್ಷೇತ್ರಾದ್ಯಂತ ಆ ಪ್ರವಾಸವನ್ನ ಮಾಡ್ತಾ ಇದ್ದಾರೆ, ತಮ್ಮ ಅಭ್ಯರ್ಥಿ ಪರವ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಅದು ಒಂದ್ ಕಡೆ ಆದ್ರೆ, ಆದ್ರೆ ಯಾವಾಗ ಕುಮಾರಸ್ವಾಮಿ ಅವರ ಆರೋಗ್ಯದ ಬಗ್ಗೆ, ಅದರಲ್ಲೂ ಕೂಡ ಹೃದಯ ಶಸ್ತ್ರಚಿಕಿತ್ಸೆ ಬಗ್ಗೆ ಮಾತಾಡಿದ್ರು, ಇದು ದಳಪತಿಗಳಿಗೆ ಒಂದ್ ರೀತಿ ಆ, ಯಾ- ಒಂದು ಅಸ್ತ್ರ ಸಿಕ್ಕಿರುವಂತದ್ದು. ಭಾವನಾತ್ಮಕವಾಗಿ ಮತವನ್ನ ಸೆಳೆಯೋ ನಿಟ್ಟಿನಲ್ಲಿ ಈಗ ಮತ್ತೊಂದು ಅಸ್ತ್ರ ಸಿಕ್ಕಿದೆ. ಆ, ಅದ್ರ ಜೊತೆಗೆ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ಮಾಡೋದಕ್ಕೂ ಕೂಡ ಒಂದು ಅಸ್ತ್ರ ಸಿಕ್ಕಿರುವಂತದ್ದು. ಆ ಇದುವರೆಗೂ ಕೂಡ ಆ, ರಾಜಕೀಯ ಆ, ಏನು ಆ, ಅಂದ್ರೆ ಆ, ಆ, ಅಭಿವೃದ್ಧಿ ವಿಚಾರದಲ್ಲಿ ಮಾಡಿದ್ರೆ ಯಾವುದೇ ರೀತಿ ಆ, ದೊಡ್ಡ ಮಟ್ಟದ ಹೊಡೆತ ಬೀಳ್ತಿರ್ಲಿಲ್ಲ. ಜೊತೆಗೆ ರಮೇಶ್ ಬಂಡಿ ಸಿದ್ದೇಗೌಡ ಮಾಡಿರೋದಕ್ಕೆ ಸ್ವಪಕ್ಷೀಯರಿಂದಲೇ ಆಕ್ಷೇಪ ವ್ಯಕ್ತ ಆಗ್ತಾ ಇದೆ. ಕೆಲವು ನಾಯಕರುಗಳು ಅವ್ರಿಗೆ ಈ ರೀತಿ ಮಾತಾಡಬಾರ್ದಿತ್ತು ಅಂತ ತಾಕೀತು ಕೂಡ ಮಾಡಿರುವಂತದ್ದು. ಮತ್ತೊಂದು ಕಡೆ ಜನಸಾಮಾನ್ಯರು ಕೂಡ ಮಾತಾಡ್ಕೊಳ್ತಾ ಇದ್ದಾರೆ. ಆರೋಗ್ಯ ವಿಚಾರದಲ್ಲಿ ಈ ರೀತಿ ರಾಜಕಾರಣ ಬೇಕಿತ್ತಾ, ಈ ರೀತಿ ಹೇಳಿಕೆ ಬೇಕಿತ್ತಾ ಅನ್ನೋದು ಕೂಡ ಚರ್ಚೆ ಆಗ್ತಾ ಇರುವಂತದ್ದು. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆ ನಮ್ಮ ಕಣ್ಮುಂದೆ ಇದೆ. ಸುಮಲತಾ ಅವರ ಬಗ್ಗೆ ಈ ರೀ- ಆ, ಕೆಲವೊಂದು ಜೆ ಡಿ ಎಸ್ ನಾಯಕರು ನಾಲಿಗೆ ಹರಿಬಿಟ್ಟಿದ್ರು. ಅದು ಆ, ನಿಖಿಲ್ ಅವರ ಸೋಲಿಗೆ ಕಾರಣ ಆಗುತ್ತೋ ಅದು ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಆ ವಿಚಾರ ಗೊತ್ತಿದ್ರು ಕೂಡ ಜೆ ಡಿ ಎಸ್ ನಾಯಕರ ವಿರುದ್ಧ, ಅದರಲ್ಲೂ ಕೂಡ ಎಚ್ ಡಿ ಕುಮಾರಸ್ವಾಮಿ ಅವರ ವಿರುದ್ಧ ಈ ರೀತಿ ಮಾತಾಡಿರುವಂತದ್ದು ಸಾಕಷ್ಟು ಚರ್ಚೆಗೆ ಗ್ರಾಸ ಆಗಿದೆ. ಒಂದ್ ರೀತಿ ರಾಜಕೀಯ ಅಸ್ತ್ರವಾಗಿ ಜೆ ಡಿ ಎಸ್ ನಾಯಕರು ಬಳಸ್ಕೊಳ್ತಾ ಇದ್ದಾರೆ. ನಿನ್ನೆ ಕೂಡ ಆ, ಇಡೀ ಆ, ಕಾರ್ಯಕ್ರಮದಲ್ಲಿ, ಅಂದ್ರೆ ಪ್ರಚಾರ ಕಾರ್ಯಕ್ರಮದಲ್ಲಿ ಅದನ್ನೇ ಮುಂದಿಟ್ಕೊಂಡು ಬ- ಆ, ವಾಗ್ದಾಳಿಯನ್ನು ನಡೆಸಿದ್ರು. ಇವತ್ತು ಆ, ಏನು ನಿಖಿಲ್ ಕುಮಾರಸ್ವಾಮಿ ಪ್ರಚಾರವನ್ನ ಮಾಡ್ತಾ ಇದ್ರು. ಅದರಲ್ಲೂ ಕೂಡ ರಮೇಶ್ ಬಂಡಿ ಸಿದ್ದೇಗೌಡ ಪ್ರತಿನಿಧಿಸುವಂತ ಶ್ರೀರಂಗಪಟ್ಟಣ ಕ್ಷೇತ್ರದಲ್ಲಿ ಆ, ನಿಖಿಲ್ ಸೇರಿದಂತೆ ಬಿಜೆಪಿ ನಾಯಕರು ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಇಲ್ಲೂ ಕೂಡ ಅವರ ಆರೋಗ್ಯದ ಬಗ್ಗೆ ಮಾತಾಡಿರೋದ್ರ ಬಗ್ಗೆ ಪ್ರಸ್ತಾಪ ಮಾಡಿ ಹರಿಹಾಯುವಂತ ಸಾಧ್ಯತೆ ಇರುವಂತದ್ದು. ಸ್ಮಿತಾ.
ಓಕೆ.
ರೈಟ್ ರೈಟ್ ಧನ್ಯವಾದ ಆನಂದ್ ಮಾಹಿತಿಗಾಗಿ.